ಮಲೆನಾಡು ಭಾಗದಲ್ಲಿ ವ್ಯಾಪಕ ಮಳೆ ಆಗೋದ್ರಿಂದ ಭದ್ರಾ ಹಾಗೂ ತುಂಗಾ ಜಲಾಶಯ ಈಗ ಸಂಪೂರ್ಣ ಭರ್ತಿಯಾಗಿರುವಂಥದ್ದು. ಈ ಎರಡು ಜಲಾಶಯದಿಂದ 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಬಿಟ್ಟಿರೋದು. ಈಗ ನೀವು ದೃಶ್ಯದಲ್ಲಿ ನೋಡ್ತಿರ್ಬೋದು, ನಾವು ಉಕ್ಕಡಗಾತ್ರಿಯ ಕರಿಬಸವನ ಒಂದು ಸನ್ನಿಧಾನದಲ್ಲಿ ಇರುವಂಥದ್ದು. ಈ ಸನ್ನಿಧಾನದಲ್ಲಿ ಪ್ರತಿ ವರ್ಷ ಒಂದು ಜಲಾಶಯದಿಂದ ನೀರು ಬಿಟ್ಟಿರೋ ಸಂದರ್ಭದಲ್ಲಿ ಒಂದು ಗ್ರಾಮಗಳು ಮುಳುಗಡೆ ಆಗುತ್ತಿರುವಂಥದ್ದು. ನಾವಿರುವಂಥದ್ದು ಈಗ ಉಕ್ಕಡಗಾಟಿ ಮತ್ತು ಫತೇಪುರ ರಸ್ತೆ ಒಂದು ಸಂಪರ್ಕ ಕಲ್ಪಿಸುವ ಒಂದು ರಸ್ತೆಯಲ್ಲಿದೆ. ಈ ರಸ್ತೆಯಲ್ಲಿರುವಂತಹ ಒಂದು ಬ್ರಿಡ್ಜು ಕಳೆದ ಹಲವು ವರ್ಷಗಳಿಂದ ಒಂದು ಮೇಲ್ದರ್ಜೆಗೆ ಏರಿಸುವಂತೆ ಒಂದು ಸಾರ್ವಜನಿಕರ ಒಂದು ಮನವಿ ಕೂಡ ಆಗಿರುತ್ತೆ. ಆದರೆ ಈ ಮನವಿಗೆ ಸರ್ಕಾರ ಮತ್ತು ಅಧಿಕಾರಿಗಳು ಯಾವುದೇ ರೀತಿಯ ಒಂದು ಸ್ಪಂದನೆ ನೀಡುತ್ತಿಲ್ಲ. ಯಾಕಂದರೆ ಇಲ್ಲಿ ಇರುವಂತಹ ಸೇತುವೆ ಒಂದು ಮೇಲ್ದರ್ಜೆಗೆ ಏರಿಸಿ ಜನರ ಅನುಕೂಲ ಹಾಗೂ ಭಕ್ತರ ಅನುಕೂಲಕ್ಕೆ ಒಂದು ಓಡಾಟಕ್ಕೆ ಒಂದು ಅನುಕೂಲ ಮಾಡಿಕೊಡಬೇಕೆಂದು ಈ ಹಿಂದೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಒಂದು ಮನವಿ ಸಲ್ಲಿಸಿದ್ರು. ಆ ಮನವಿ ಕೇವಲ ಒಂದು ಮನವಿಯಾಗಿಯೇ ಉಳಿದಿರುವಂಥ, ಅಂದರೆ ಜಲಾಶಯದಿಂದ ಪ್ರತಿ ವರ್ಷ ಕೂಡ ಒಂದು ನೀರು ಬಿಡುವ ಸಂದರ್ಭದಲ್ಲಿ ಆ ಜಲಾಶಯ ನೀರು ಒಂದು ಗ್ರಾಮಕ್ಕೆ ನುಗ್ಗಿ ಒಂದು ಬೆಳೆ ಹಾನಿ ಮಾಡ್ತಿರುವಂಥ ನೀವೇ ದೃಶ್ಯದಲ್ಲಿ ಗಮನಿಸ್ತಿರ್ಬೋದು. ಅಲ್ಲಿರುವಂತಹ ವಿದ್ಯುತ್ ಕಂಬಗಳು, ಒಂದು ಮೋಟಾರ್ ಆಗಿರಬಹುದು, ಹಾಗೆ ಅಡಿಕೆ ತೋಟಗಳು ಕೂಡ ಆಗಿರ್ಬೋದು, ಈ ಜಲಾಶಯ ನೀರಿಗೆ ಒಂದು ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಇದರ ಬಗ್ಗೆ ಅಧಿಕಾರಿಗಳಿಗೆ ಒಂದು ಮನವಿ ನೀಡಿದ್ರು ಯಾವುದೇ ರೀತಿಯ ಒಂದು ಸಕಾರಾತ್ಮಕ ಒಂದು ಸ್ಪಂದನೆ ಒಂದು ದೊರಕದೇ ಇರೋದು. ಇಲ್ಲಿ ಬರುವಂತಹ ಭಕ್ತರು ಅಂದರೆ ಅಮಾವಾಸ್ಯೆ ಆಗಿರ್ಬೋದು ಮತ್ತು ಹುಣ್ಣಿಮೆಗೆ ಒಂದರಿಂದ 1 ಲಕ್ಷದವರೆಗೂ ಭಕ್ತರು ಇಲ್ಲಿ ಆಗಮಿಸ್ತಾರೆ. ಆದ್ದರಿಂದ ಇಲ್ಲಿ ಒಂದು ಜಲಾಶಯ ಮುಳುಗಡೆ, ಒಂದು ಸೇತುವೆ ಮುಳುಗಡೆ ಕೂಡ ಆಗಿರುತ್ತೆ. ಇದನ್ನು ಮೇಲ್ದರ್ಜೆಗೆ ಏರಿಸಬೇಕೆಂದು ಒಂದು ಅಧಿಕಾರಿಗಳಿಗೆ ಕೂಡ ಒಂದು ಮನವಿ ನೀಡುತ್ತೆ. ಆದರೆ ಇದರ ಯಾವುದೇ ಒಂದು ಸಕಾರಾತ್ಮಕ ಒಂದು ಸ್ಪಂದನೆ ಕೂಡ ಸಿಗದೇ ಇರುವಂಥದ್ದು. ಇನ್ನಾದರೂ ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಮುಳುಗಡೆ ಆಗಿರತಕ್ಕಂತಹ ಸೇತುವೆಗಳನ್ನು ಮೇಲ್ದರ್ಜೆಗೆ ಏರಿಸಿ ಸಾರ್ವಜನಿಕರ ಮತ್ತು ಭಕ್ತರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಬೇಕು ಎಂದು ಗ್ರಾಮಸ್ಥರ ಒತ್ತಾಸೆ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಣ್ಣೆ ಜೊತೆ Bheemanayak, one Kannada news, Davanagere.